ಹಲೋ ಗೈಸ್, I P ಎಲ್ನ ಮುಂದಿನ ಪಂದ್ಯಗಳು ಕ್ಯಾನ್ಸಲ್. ಯಾಕೆ ಕ್ಯಾನ್ಸಲ್ ಆಯಿತು, ಏನು ಆಯಿತು ಅಂತ ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು I P ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಐ ಪಿ ಎಲ್ ಮುಂದಿನ ಪಂದ್ಯಗಳು ಯಾಕೆ ಕ್ಯಾನ್ಸಲ್ ಆಯಿತು ಅಂತ ಕೇಳಿದ್ರೆ, ಇಲ್ಲಿ ನೋಡ್ಬೋದು, ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಹೋಮ್ ಗ್ರೌಂಡ್ ಪಂದ್ಯಗಳು ಈಗ ಕ್ಯಾನ್ಸಲ್ ಆಗಿದೆ. ಅಂದರೆ ಕೋಲ್ಕತ್ತಾ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ ಪಂದ್ಯ ಏಪ್ರಿಲ್ ಹದಿನೇಳು ತಾರೀಕು ಆರಂಭ ಆಗ್ತಿದೆ. ಈ ಒಂದು ಪಂದ್ಯ ಈಗ ರೀಶೆಡ್ಯೂಲ್ಡ್ ಆಗುವ ಎಲ್ಲ ಸಾಧ್ಯತೆ ಇದೆ. ಯಾಕೆಂತ ಕೇಳೋದಾದರೆ, ಸೆಕ್ಯೂರಿಟಿ ಕನ್ಸರ್ನ್ ಸಲುವಾಗಿ. ಅಂದರೆ ನೋಡ್ಬೋದು, ram navami festival ಇರೋದ್ರಿಂದ ಹೀಗಾಗಿ ಸೆಕ್ಯೂರಿಟಿ ಕನ್ಸರ್ನ್ ಸಲುವಾಗಿ ಈ ಒಂದು ಪಂದ್ಯಗಳು ಈಗ ಮುಂದೂಡಲಾಗಿದೆ ಅಂತ ಹೇಳಿದೆ. ಬಟ್ ಏನಾಗುತ್ತೆ ಅಂತ ಕಾದುನೋಡಬೇಕು. ಅಂದರೆ ಏಪ್ರಿಲ್ ಹದಿನೇಳಕ್ಕೆ ಈಗ ರೀಶೆಡ್ಯೂಲ್ಡ್ ಟೈಮಿಂಗ್ ಕೊಟ್ಟಿದ್ದಾರೆ. ಬಟ್ ಈ ಒಂದು ಪಂದ್ಯ ಯಾವಾಗ ನಡೆಯುತ್ತೆ ಅಂತ ಇನ್ನೂ ಟೈಮಿಂಗ್ ಕೂಡ ಇಲ್ಲಿ ಫಿಕ್ಸ್ ಆಗಿಲ್ಲ. ಬಟ್ ಏಪ್ರಿಲ್ ಹದಿನೇಳು ಅಂತ ಡೇಟ್ ಕೂಡ ಈಗ ಅಫಿಷಿಯಲ್ ಆಗಿ ಬರ್ತಾ ಇದೆ. ವೀಕ್ಷಕರೇ, ಇದೇನಪ್ಪ ಅಂದರೆ ಇವತ್ತಿನ ಮಾಹಿತಿ. ಇನ್ನು I P ಎಲ್ನ ರಾಜಸ್ಥಾನ್ Royals versus K K R ಪಂದ್ಯಗಳು ಹೋಮ್ ಗ್ರೌಂಡ್ ಪಂದ್ಯ ಈಗ ರೀಶೆಡ್ಯೂಲ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. ಇನ್ನು ಅದರ ಒಂದು ಲಿಂಕ್ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. Thank you.